ಏನಿದು ಕಾಮಚಲ್ಲಾಟ? ಈ ದೇವೇಂದ್ರ ನಮ್ಮನೇಲಿ ಥು! ಇಂಥ ನೀಚ ನನ್ನ ಮನೇನೆ ಹಾಳು ಮಾಡ್ದ. ನೀನು ನೀನು ಅಯ್ಯೋ, ಗುಲಾಬಿ ಹೂ ಅಂತ ಮನೆಗೆ ತಂದ್ರೆ ಮುಳ್ಳಾಗಿ ಚುಚ್ಚಿ ರಕ್ತ ಬರ್ಸ್ಬಿಟ್ಟಿಯಲ್ಲ. ಅಯ್ಯೋ, ಗಿಳಿ ಅಂತ ತಂದ್ರೆ ಹದ್ದಾಗಿ ಕುಕ್ಕಿ ನನ್ನ ಮನೆ ವಂಶ ವೃಕ್ಷನೇ ಹಾಳು ಮಾಡ್ದಲ್ಲ. ಕೇವಲ ನೀನು, ಕೇವಲ ನೀನು ಹಣದಾಸೆಗಾಗಿ ಹಣದಾಸೆಗಾಗಿ ಯಾವದೋ ಯಾವನೋ ತೋಳ ತೆಕ್ಕೆಯಲ್ಲಿರುವ ಸೂಳೆ ಸೂಳೆ.
ಧರ್ಮ, ಈ ದೇವೇಂದ್ರನ ತಂತ್ರಜಾಲ ಆ ಬ್ರಹ್ಮನಿಗೂ ತಿಳಿದಿಲ್ಲ. ಅಂದು ಈ ಊರಿನ ಜನರ ಮುಂದೆ ಚಾಟಿ ಏಟು ಹಾಕಿ ಅಡಿಸಿ ಅವಮಾನ ಮಾಡಿದೆ. ಆ ಅವಮಾನ ಮಾಡಿ ಈ ಊರಿನ ಧರ್ಮಸ್ಥಾನದ ಧರ್ಮಾಧಿಕಾರಿ ನೀನಾದೆ. ಅದೇ ಸೇಡಿಗಾಗಿ ನಾನು ನಿರ್ಮಿಸಿದ ಯಜ್ಞಕುಂಡದಲ್ಲಿ ನಿನ್ನಳಿಯ ಶಂಕರ್ ಸತ್ತ, ನಿನ್ನ ತಂಗಿ ವಿಧಿವೆಯಾಗಿ ಬೀದಿ ಬಿಕಾರಿಯಾದಳು. ಇನ್ನು ನಿನ್ನ ತಮ್ಮ ಕುರುಡ. ಈಗ ನೀನು ಬೀದಿ ನಾಯಿಯಾಗಿ ಸಾಯುವಂತೆ ಮಾಡ್ತೀನಿ. ನೀನು ಹುಚ್ಚನಾಗಿ ಬೀದಿ ಬೀದಿ ಅಲೆದು ಬೀದಿ ನಾಯಿಯಾಗಿ ಸಾಯಬೇಕು. ಯಾರಲ್ಲಿ? ಇವನನ್ನು ಹಿಡಿದುಕೊಳ್ಳಿ. ಜಸ್ಟ್ ಮೆನ್, ಬರ್ತೇನೆ. ಭಾರತಿ, ಇದೇನು ಗೊತ್ತೇ? ಸಿರೆಂಜ್, ಮಾನವನ ಮಿದುಳನ್ನೇ ಬದಲಾಯಿಸಬಲ್ಲ ಟ್ಯೂಬ್. ಈ ಸಮಯಕ್ಕಾಗಿ ನಾನು ಕಾಯುತ್ತಿದ್ದೆ. ಹ್ಮ್, ತೆಗೆದುಕೋ, ಇವನ ದೇಹದಲ್ಲಿ ಚುಚ್ಚು, ಹುಚ್ಚನಾಗಿ ಪ್ರಾಣ ಬಿಡ್ಲಿ. ಹ್ಮ್.
ನನ್ನ ಕೆನ್ನೆಗೆ ಹೊಡಿತೀಯ ಅಲ್ಲ? ಈ ಭಾರತೀಯ ಕೆನ್ನೆಗೆ ಹೊಡೆದ್ರೆ ಪರಿಸ್ಥಿತಿ ಏನಾಗುತ್ತೆ ಅಂತ ಇವಾಗ ಗೊತ್ತಾಗತ್ತೆ ನಿನಗೆ.
ಅಯ್ಯೋ ಅಮ್ಮ,
ಧರ್ಮಣ್ಣ, ಕಿರುಚು ಕಿರುಚು ಬಡ್ಡಿ ಮಗನೇ. ಅಂದು ಊರ ಜನರ ಮುಂದೆ ನನಗೆ ಚಾಟಿ ಓಟಿ ಹೊಡೆಸಿದ ಸೇಡಿನ ಪ್ರತೀಕಾರ ಇದು. ಧರ್ಮಣ್ಣ, ನಿನ್ನನ್ನು ಕಾಪಾಡಲು ಇಲ್ಲಿ ಯಾರೂ ಇಲ್ಲ. ನನ್ನ ಸೇಡಿನ ಸಿಡಿಲಿಗೆ ನಿನ್ನ ವಂಶವೆಲ್ಲ ನಿರ್ವಂಶವಾಯಿತು. ಈಗ ನೀನಾಗುವೆ ಬೀದಿಯ ಹೆಣ.
ಕಮಾನ್ ಭಾರತಿ. ಹ್ಮ್.
ತಪ್ಪು ಮಾಡುವುದು ಒಬ್ಬನಾದರೆ ದಂಡನೆ ಪಡೆಯುವುದು ಇನ್ಯಾರೋ? ದುಡಿಯುವ ಶಾಪಕ್ಕೆ ಒಬ್ಬನಾದರೆ ಸುಖಿಸುವ ವರಕ್ಕೆ ಇನ್ಯಾರೋ? ನೀತಿ ನ್ಯಾಯವೇ ಕಾಣದಾಗಿದೆ ನಿನ್ನ ಕಥೆಯಲ್ಲಿ, ಏನು ಹೇಳಲಿ? ಕಾಣದ ಊರಲ್ಲಿ ನೀ ಕುಳಿತಿರುವೆ, ಎಲ್ಲರ ಕಥೆಯ ನೀ ಬರೆದಿರುವೆ.
ಅಯ್ಯೋ ದೇವ್ರೇ, ಯಾವ ಗುಡಿ ಗುಂಡಾರದಲ್ಲಿ ಇದ್ಯಾ ನೀನು? ಅಯ್ಯೋ, ನನ್ನ ತಂಗಿನ ನೋಡ್ಬೇಕಂತ ನಾನು ಹೇಗೋ ಬಂದೆ, ಆದ್ರೆ ಇಲ್ಲೇನಾಯ್ತು? ಏನಾಯ್ತು ದೇವ್ರೇ, ಏನಾಯ್ತು? ಭಗವಂತ, ನನ್ನ ಮನೆ ಏನಾಯ್ತು? ನನ್ನ ಮನೆತನ, ನನ್ನ ತಂಗಿ ಎಲ್ಲೋದ್ಲು, ನನ್ನ ತಮ್ಮ ಎಲ್ಲೋದ್ನು, ನನ್ನ ಮನೆ, ನನ್ನ ಆಸ್ತಿ, ನನ್ನ ಮರ್ಯಾದೆ ಎಲ್ಲ ಬೀದಿ ಪಾಲಾಯ್ತು ಈ ಹೆಣ್ಣಿಂದ. ಓ ದೇವ್ರೇ, ಏಕೆ ಈ ಕಷ್ಟ ಕೊಟ್ಟೆ ನನಗೆ? ಏಕೆ ಈ ಕಷ್ಟ? ಈ ಧರ್ಮಣ್ಣ, ಈ ಧರ್ಮಣ್ಣ ಆ? ಏನಾಗ್ತಾ ಇದೆ ನನಗೆ? ತಲೆಯಲ್ಲಿ ಚಕ್ರ ಆಗ್ತಾ ಇದೆ. ಆ, ನಾನು ಹುಚ್ಚ ಆಗಿದ್ದೀನಾ? ಆಗಿದ್ದೀನಾ? ಹಸಿವು, ಹಸಿವು, ಹಸಿವು. ಆ, ನನ್ನ ತಂಗಿ ಎಲ್ಲೋದ್ಲು, ತಮ್ಮ ಎಲ್ಲೋದ್ಲು, ನಾನು ಅಲ್ಲೇ ಹೋಗ್ತೀನಿ, ಹೋಗ್ತೀನಿ.